ಎಲ್ರಿಗೂ ನಮಸ್ಕಾರ. ಸ್ಪರ್ಧಾ ಸುಮಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು 10ನೇ ತರಗತಿಯ ವಿಜ್ಞಾನಕ್ಕೆ ಸಂಬಂಧಿಸಿದ ಲೋಹಗಳು ಮತ್ತೆ ಅಲೋಹಗಳು ಎಂಬ ಪಾಠದ ಪ್ರಶ್ನೋತ್ತರಗಳನ್ನು ನೀಡಿದ್ದೇನೆ. ಇದು HSTR, GPSTR ಹಾಗೆ ಟೆಟ್ ಎಕ್ಸಾಮ್ಗೆ ತುಂಬಾ ಅನುಕೂಲ ಆಗುವಂಥ ವಿಡಿಯೋ. ಬನ್ನಿ ಹಾಗಾದ್ರೆ ವಿಡಿಯೋದಲ್ಲಿ ಯಾವೆಲ್ಲ ಪ್ರಶ್ನೋತ್ತರಗಳು ಇದೆ ಅಂತ ನೋಡೋಣ. ಮೊದಲನೇ ಪ್ರಶ್ನೆ, ಲೋಹಗಳು ಎಂದರೇನು? ಉದಾಹರಣೆ ಕೊಡಿ. ಆನ್ಸರ್, ತನ್ನ ವೇಲೆನ್ಸಿ ಕವಚದಿಂದ ಎಲೆಕ್ಟ್ರಾನ್ಗಳನ್ನು ಕಳೆದುಕೊಂಡು ಧನ ಆವೇಶವುಳ್ಳ ಆಯಾನ್ಗಳಾಗುವ ಹಾಗೂ ಪ್ರತ್ಯಾಮ್ಲೀಯ ಆಕ್ಸೈಡ್ಗಳನ್ನು ಉಂಟು ಮಾಡುವ ಧಾತುಗಳಿಗೆ ಲೋಹಗಳು ಎನ್ನುವರು. ಉದಾಹರಣೆಗೆ ಸೋಡಿಯಂ. ಎರಡನೇ ಪ್ರಶ್ನೆ, ಅಲೋಹಗಳು ಎಂದರೇನು? ಉದಾಹರಣೆ ಕೊಡಿ. ಆನ್ಸರ್, ತನ್ನ ವೇಲೆನ್ಸಿ ಕವಚಕ್ಕೆ ಎಲೆಕ್ಟ್ರಾನ್ಗಳನ್ನು ಸ್ವೀಕರಿಸಿ ಋಣ ಆವೇಶವುಳ್ಳ ಆಯಾನ್ಗಳಾಗುವ ಹಾಗೂ ಆಮ್ಲೀಯ ಅಥವಾ ತಟಸ್ಥ ಆಕ್ಸೈಡ್ಗಳನ್ನು ಉಂಟು ಮಾಡುವ ಧಾತುಗಳಿಗೆ ಅಲೋಹಗಳು ಎನ್ನುತ್ತೇವೆ. ಉದಾಹರಣೆಗೆ ಕ್ಲೋರಿನ್. ಮೂರನೇ ಪ್ರಶ್ನೆ, ಲೋಹೀಯ ಕಾಂತಿ ಅಥವಾ ಹೊಳಪು ಎಂದರೇನು? ಆನ್ಸರ್, ಲೋಹಗಳು ಶುದ್ಧ ಸ್ಥಿತಿಯಲ್ಲಿ ಹೊಳಪಾದ ಮೇಲ್ಮೈಯನ್ನು ಹೊಂದಿರುವುದನ್ನು ಲೋಹೀಯ ಕಾಂತಿ ಅಥವಾ ಹೊಳಪು ಎನ್ನುವರು. ನಾಲ್ಕನೇ ಪ್ರಶ್ನೆ, ಕುಟ್ಯತೆ ಎಂದರೇನು? ಆನ್ಸರ್, ಲೋಹಗಳನ್ನು ಕುಟ್ಟಿ ತೆಳುವಾದ ಹಾಳೆಗಳನ್ನಾಗಿ ಮಾಡಬಹುದಾದ ಲೋಹಗಳ ಸಾಮರ್ಥ್ಯಕ್ಕೆ ಕುಟ್ಯತೆ ಎನ್ನುವರು. ಚಿನ್ನ ಮತ್ತು ಬೆಳ್ಳಿ ಅತಿ ಹೆಚ್ಚು ಕುಟ್ಯತೆ ಹೊಂದಿರುವ ಲೋಹಗಳಾಗಿವೆ. ಐದನೇ ಪ್ರಶ್ನೆ, ತನ್ಯತೆ ಎಂದರೇನು? ಆನ್ಸರ್, ತೆಳುವಾದ ತಂತಿಗಳನ್ನಾಗಿ ಎಳೆಯಬಹುದಾದ ಲೋಹಗಳ ಸಾಮರ್ಥ್ಯಕ್ಕೆ ತನ್ಯತೆ ಎನ್ನುವರು. ಚಿನ್ನವು ಅತಿ ಹೆಚ್ಚು ತನ್ಯತೆ ಹೊಂದಿರುವ ಲೋಹವಾಗಿದೆ. ಆರನೇ ಪ್ರಶ್ನೆ, ಕೆಲವು ಲೋಹಗಳನ್ನು ಅಡಿಗೆ ಪಾತ್ರೆ ತಯಾರಿಸಲು ಬಳಸುತ್ತಾರೆ, ಕಾರಣ ಕೊಡಿ. ಆನ್ಸರ್, ಲೋಹಗಳು ತನ್ಯತೆ ಮತ್ತೆ ಕುಟ್ಯತೆ ಗುಣಗಳನ್ನು ಹೊಂದಿವೆ ಹಾಗೂ ಲೋಹಗಳು ಉತ್ತಮ ಉಷ್ಣವಾಹಕಗಳಾಗಿವೆ, ಹಾಗಾಗಿ ಅಡುಗೆ ಪಾತ್ರೆ ತಯಾರಿಸಲು ಬಳಸುತ್ತಾರೆ. ಏಳನೇ ಪ್ರಶ್ನೆ, ನಿಮ್ಮ ಮನೆಗಳಲ್ಲಿ ವಿದ್ಯುತ್ ಸಾಗಿಸುವ ಅಲ್ಯೂಮಿನಿಯಂ ಅಥವಾ ತಾಮ್ರದ ತಂತಿಗಳು ಪಾಲಿವಿನೈಲ್ ಕ್ಲೋರೈಡ್ ಅಥವಾ ರಬ್ಬರ್ ಹೊದಿಕೆಯಿಂದ ಆವೃತವಾಗಿರುತ್ತವೆ ಏಕೆ? ಆನ್ಸರ್, ಅಲ್ಯೂಮಿನಿಯಂ ಮತ್ತೆ ತಾಮ್ರ ಉತ್ತಮ ವಿದ್ಯುತ್ ವಾಹಕಗಳಾಗಿವೆ ಮತ್ತು ವಿದ್ಯುತ್ ಆಘಾತ ಹಾಗೂ ಅವಘಡಗಳನ್ನು ತಪ್ಪಿಸಲು ಅಲ್ಯೂಮಿನಿಯಂ ಅಥವಾ ತಾಮ್ರದ ತಂತಿಗಳು ಪಾಲಿವಿನೈಲ್ ಕ್ಲೋರೈಡ್ ಅಥವಾ ರಬ್ಬರ್ ಹೊದಿಕೆಯಿಂದ ಆವೃತವಾಗಿರುತ್ತವೆ. ಎಂಟನೇ ಪ್ರಶ್ನೆ, ಉಷ್ಣ ಮತ್ತು ವಿದ್ಯುತ್ನ ಅತ್ಯುತ್ತಮ ವಾಹಕಗಳಿಗೆ ಉದಾಹರಣೆ ಕೊಡಿ. ಆನ್ಸರ್, ಬೆಳ್ಳಿ ಮತ್ತು ತಾಮ್ರ ಉಷ್ಣ ಮತ್ತು ವಿದ್ಯುತ್ನ ಅತ್ಯುತ್ತಮ ವಾಹಕಗಳಾಗಿವೆ. ಒಂಬತ್ತನೇ ಪ್ರಶ್ನೆ, ಉಷ್ಣದ ದುರ್ಬಲ ವಾಹಕಗಳಿಗೆ ಉದಾಹರಣೆ ಕೊಡಿ. ಆನ್ಸರ್, ಸೀಸ ಮತ್ತು ಪಾದರಸ ಉಷ್ಣದ ದುರ್ಬಲ ವಾಹಕಗಳಾಗಿವೆ.
10ನೇ ಪ್ರಶ್ನೆ, ಶಾಬ್ದಾನ ಎಂದರೇನು? ಆನ್ಸರ್, ಒಂದು ಗಟ್ಟಿಯಾದ ಮೇಲ್ಮೈಗೆ ಬಡಿದಾಗ ಶಬ್ದ ಉಂಟು ಮಾಡುವ ಲೋಹಗಳ ಗುಣವನ್ನು ಶಾಬ್ದಾನ ಎನ್ನುವರು. 11ನೇ ಪ್ರಶ್ನೆ, ಶಾಲಾ ಗಂಟೆಗಳನ್ನು ಲೋಹಗಳಿಂದ ಮಾಡಿರುತ್ತಾರೆ ಏಕೆ? ಆನ್ಸರ್, ಲೋಹಗಳನ್ನು ಒಂದು ಗಟ್ಟಿಯಾದ ಮೇಲ್ಮೈಗೆ ಬಡಿದಾಗ ಶಬ್ದ ಉಂಟು ಮಾಡುತ್ತವೆ, ಆದ್ದರಿಂದ ಶಾಲಾ ಗಂಟೆಗಳನ್ನು ಲೋಹಗಳಿಂದ ಮಾಡಿರುತ್ತಾರೆ. 12ನೇ ಪ್ರಶ್ನೆ, ದ್ರವರೂಪದಲ್ಲಿ ಇರುವ ಅಲೋಹ ಯಾವುದು? Answer bromine. 13ನೇ ಪ್ರಶ್ನೆ, ಕೊಠಡಿಯ ಉಷ್ಣತೆಯಲ್ಲಿ ದ್ರವರೂಪದಲ್ಲಿ ಇರುವ ಲೋಹ ಯಾವುದು? ಆನ್ಸರ್ ಪಾದರಸ. 14ನೇ ಪ್ರಶ್ನೆ, ಅತ್ಯಂತ ಕಡಿಮೆ ಕರಗುವ ಬಿಂದು ಹೊಂದಿದ್ದು ನಿಮ್ಮ ಹಸ್ತದ ಮೇಲೆ ಇಟ್ಟುಕೊಂಡರೆ ಕರಗುವ ಲೋಹ ಯಾವುದು? ಆನ್ಸರ್ ಗ್ಯಾಲಿಯಂ ಮತ್ತು ಸೀಸ. 15ನೇ ಪ್ರಶ್ನೆ, ಹೊಳಪು ಹೊಂದಿರುವ ಅಲೋಹ ಯಾವುದು? Answer iodine. 16ನೇ ಪ್ರಶ್ನೆ, ಗ್ಯಾಲಿಯಂ ಮತ್ತು ಸೀಸ ಲೋಹಗಳನ್ನು ನಮ್ಮ ಹಸ್ತದ ಮೇಲೆ ಇಟ್ಟುಕೊಂಡರೆ ಕರಗುತ್ತವೆ ಏಕೆ? ಆನ್ಸರ್ ಅತ್ಯಂತ ಕಡಿಮೆ ಕರಗುವ ಬಿಂದು ಹೊಂದಿವೆ ಮತ್ತು ನಮ್ಮ ದೇಹದ ತಾಪಕ್ಕೆ ಗ್ಯಾಲಿಯಂ ಮತ್ತು ಸೀಸ ಕರಗುತ್ತವೆ. 17ನೇ ಪ್ರಶ್ನೆ, ಬಹುರೂಪತೆ ಎಂದರೇನು? ಕಾರ್ಬನ್ನ ಎರಡು ಬಹುರೂಪಗಳು ಯಾವ್ಯಾವು? ಆನ್ಸರ್ ಒಂದೇ ರಾಸಾಯನಿಕ ರೂಪ ಹೊಂದಿದ್ದು ಬೇರೆ ಬೇರೆ ಭೌತ ರೂಪ ಪ್ರದರ್ಶಿಸುವ ಒಂದೇ ಧಾತುವಿನ ವಿವಿಧ ರೂಪಗಳಿಗೆ ಬಹುರೂಪತೆ ಎನ್ನುವರು. ಕಾರ್ಬನ್ನ ಎರಡು ಬಹುರೂಪಗಳು ವಜ್ರ ಮತ್ತು ಗ್ರಾಫೈಟ್. 18ನೇ ಪ್ರಶ್ನೆ, ಅತ್ಯಂತ ಕಠಿಣವಾದ ನೈಸರ್ಗಿಕ ವಸ್ತು ಯಾವುದು? ಆನ್ಸರ್ ವಜ್ರ. 19ನೇ ಪ್ರಶ್ನೆ, ಉತ್ತಮ ವಿದ್ಯುತ್ ವಾಹಕ ಗುಣ ಹೊಂದಿರುವ ಅಲೋಹವಾದ ಇಂಗಾಲದ ಬಹುರೂಪ ಯಾವುದು? Answer graphite. 20ನೇ ಪ್ರಶ್ನೆ, ಚಾಕುವಿನಿಂದ ಸುಲಭವಾಗಿ ಕತ್ತರಿಸುವಷ್ಟು ಮೃದುವಾಗಿರುವ ಕ್ಷಾರಲೋಹಗಳು ಯಾವ್ಯಾವು? ಆನ್ಸರ್ ಲಿಥಿಯಂ, ಸೋಡಿಯಂ ಮತ್ತು ಪೊಟ್ಯಾಷಿಯಂ. 21ನೇ ಪ್ರಶ್ನೆ, ಇದು ಕೊಠಡಿಯ ಉಷ್ಣತೆಯಲ್ಲಿ ದ್ರವರೂಪದಲ್ಲಿ ಇರುತ್ತದೆ. ಆನ್ಸರ್ ಪಾದರಸ. 22ನೇ ಪ್ರಶ್ನೆ, ಇದನ್ನು ಚಾಕುವಿನಿಂದ ಸುಲಭವಾಗಿ ಕತ್ತರಿಸಬಹುದು. Answer sodium. 23ನೇ ಪ್ರಶ್ನೆ, ಇದು ಉಷ್ಣದ ದುರ್ಬಲ ವಾಹಕ. ಆನ್ಸರ್ ಸೀಸ. 24ನೇ ಪ್ರಶ್ನೆ, ಇದು ಉಷ್ಣದ ಉತ್ತಮ ವಾಹಕ. ಆನ್ಸರ್ ಬೆಳ್ಳಿ. 25ನೇ ಪ್ರಶ್ನೆ, ಉಭಯಧರ್ಮಿ ಆಕ್ಸೈಡ್ಗಳು ಎಂದರೇನು? ಆನ್ಸರ್ ಅಲ್ಯೂಮಿನಿಯಂ ಆಕ್ಸೈಡ್, ಸತುವಿನ ಆಕ್ಸೈಡ್ಗಳಂತಹ ಕೆಲವು ಲೋಹದ ಆಕ್ಸೈಡ್ಗಳು ಆಮ್ಲೀಯ ಹಾಗೂ ಪ್ರತ್ಯಾಮ್ಲೀಯ ಗುಣಗಳೆರಡನ್ನು ಪ್ರದರ್ಶಿಸುತ್ತವೆ. ಇಂತಹ ಲೋಹದ ಆಕ್ಸೈಡ್ಗಳು ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಎರಡರ ಜೊತೆಗೂ ಪ್ರತಿವರ್ತಿಸಿದಾಗ ಲವಣ ಮತ್ತು ನೀರನ್ನು ಉತ್ಪತ್ತಿ ಮಾಡುತ್ತವೆ. ಇವುಗಳಿಗೆ ಉಭಯಧರ್ಮಿ ಆಕ್ಸೈಡ್ಗಳು ಎನ್ನುವರು.
26ನೇ ಪ್ರಶ್ನೆ, ಸೋಡಿಯಂ ಮತ್ತು ಪೊಟ್ಯಾಷಿಯಂನಂತಹ ಲೋಹಗಳನ್ನು ಸೀಮೆ ಎಣ್ಣೆಯಲ್ಲಿ ಸಂಗ್ರಹಿಸಿಡುತ್ತಾರೆ ಏಕೆ? ಆನ್ಸರ್, ಸೋಡಿಯಂ ಮತ್ತು ಪೊಟ್ಯಾಷಿಯಂನಂತಹ ಲೋಹಗಳು ಗಾಳಿಗೆ ತೆರೆದಿಟ್ಟಾಗ ಕ್ಷಿಪ್ರವಾಗಿ ವರ್ತಿಸಿ ಬೆಂಕಿ ಹೊತ್ತಿಕೊಳ್ಳುತ್ತದೆ. ಸೋಡಿಯಂ ಮತ್ತು ಪೊಟ್ಯಾಷಿಯಂನಂತಹ ಲೋಹಗಳು ಸೀಮೆ ಎಣ್ಣೆಯೊಂದಿಗೆ ವರ್ತಿಸುವುದಿಲ್ಲ. ಆದ್ದರಿಂದ ಅವುಗಳನ್ನು ಸಂರಕ್ಷಿಸಲು ಮತ್ತು ಆಕಸ್ಮಿಕವಾಗಿ ಬೆಂಕಿ ಹೊತ್ತಿಕೊಳ್ಳುವುದನ್ನು ತಪ್ಪಿಸಲು ಸೀಮೆ ಎಣ್ಣೆಯಲ್ಲಿ ಸಂಗ್ರಹಿಸಿಡುತ್ತಾರೆ. 27ನೇ ಪ್ರಶ್ನೆ, ಕ್ಷಾರಗಳನ್ನು ಎಂದರೇನು? ಆನ್ಸರ್, ನೀರಿನಲ್ಲಿ ಕರಗುವ ಲೋಹದ ಆಕ್ಸೈಡ್ಗಳನ್ನು ಕ್ಷಾರಗಳನ್ನು ಎನ್ನುವರು. 28ನೇ ಪ್ರಶ್ನೆ, ಕ್ರಿಯಾಶೀಲತೆಯ ಸರಣಿ ಎಂದರೇನು? ಆನ್ಸರ್, ಲೋಹಗಳನ್ನು ಅವುಗಳ ಕ್ರಿಯಾಕಾರತ್ವದ ಆಧಾರದ ಮೇಲೆ ಇಳಿಕೆ ಕ್ರಮದಲ್ಲಿ ಜೋಡಿಸಿದ ಪಟ್ಟಿಯನ್ನ ಕ್ರಿಯಾಶೀಲತೆಯ ಸರಣಿ ಎನ್ನುವರು. 29ನೇ ಪ್ರಶ್ನೆ, ಅಯಾನಿಕ್ ಸಂಯುಕ್ತಗಳು ಎಂದರೇನು? ಆನ್ಸರ್, ಎಲೆಕ್ಟ್ರಾನ್ಗಳು ಲೋಹದಿಂದ ಅಲೋಹಕ್ಕೆ ವರ್ಗಾವಣೆಯಾಗುವುದರ ಮೂಲಕ ಉಂಟಾಗುವ ಸಂಯುಕ್ತಗಳಿಗೆ ಅಯಾನಿಕ್ ಸಂಯುಕ್ತಗಳು ಎನ್ನುವರು. 30ನೇ ಪ್ರಶ್ನೆ, ಅಯಾನಿಕ್ ಸಂಯುಕ್ತಗಳು ಹೆಚ್ಚಿನ ಕರಗುವ ಬಿಂದು ಮತ್ತು ಕುದಿ ಬಿಂದುಗಳನ್ನು ಹೊಂದಿವೆ ಏಕೆ? ಆನ್ಸರ್, ಅಯಾನಿಕ್ ಸಂಯುಕ್ತಗಳ ನಡುವಿನ ಅಯಾನಿಕ್ ಬಂಧವನ್ನು ಒಡೆಯಲು ಹೆಚ್ಚಿನ ಶಕ್ತಿ ಬೇಕಾಗುತ್ತದೆ. ಆದ್ದರಿಂದ ಅಯಾನಿಕ್ ಸಂಯುಕ್ತಗಳು ಅತ್ಯಂತ ಕರಗುವ ಬಿಂದು ಮತ್ತು ಕುದಿ ಬಿಂದುಗಳನ್ನು ಹೊಂದಿವೆ. ಇದಿಷ್ಟು 10ನೇ ತರಗತಿಯ ವಿಜ್ಞಾನ ವಿಷಯದ ಲೋಹಗಳು ಮತ್ತೆ ಅಲೋಹಗಳು ಪಾಠದ ಪ್ರಶ್ನೋತ್ತರಗಳು. ಈ ವಿಡಿಯೋ ನಿಮಗೆ ತುಂಬಾ ಉಪಯೋಗ ಆಗುತ್ತೆ ಅನ್ಕೊಳ್ತೀನಿ. ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.